ಇನ್ನು ಬಹು ನಿರೀಕ್ಷೆಯನ್ನ ಇಟ್ಕೊಂಡು ಅರಸೀಕೆರೆಯಲ್ಲಿ ಕಾಂಗ್ರೆಸ್ ಅಭಿನಂದನಾ ಸಮಾರಂಭವನ್ನ ಆಯೋಜಿಸಿದ್ದ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ ಎಂ ಶಿವಲಿಂಗೇಗೌಡರಿಗೆ ತಕ್ಕ ಮಟ್ಟಿಗೆ ನಿರಾಸೆ ಅನುಭವಿಸುವಂತಾಗಿದೆಯಂತೆ. ಕ್ಷೇತ್ರದ ಜನರ ಎದುರು ಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಸಚಿವ ಸ್ಥಾನವನ್ನ ಭರವಸೆಯನ್ನ ನೀಡ್ತಾರೆ ಅಂತಕ್ಕಂಥ ಹುಮ್ಮಿಸಿನಲ್ಲಿ ಶಿವಲಿಂಗೇಗೌಡರಿದ್ರು. ಆದ್ರೆ ಯಾವುದೇ ವಾಗ್ದಾನಗಳು ಸಿಗದೇ ಇರದೇ ಇರ್ತಕ್ಕಂಥದ್ದು ಸದ್ಯ ಶಿವಲಿಂಗೇಗೌಡರು ನಿರಾಸೆಗೊಳಗಾಗುವಂತೆ ಮಾಡಿದೆ ಅಂಡ್ ಅವರ ಅಭಿಮಾನಿಗಳಿಗೂ ಕೂಡ. ಯಾಕಂದ್ರೆ ಅಂದಾಜು ಐನೂರ ಎಪ್ಪತ್ತು ಕೋಟಿ ಮೊತ್ತದ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸುವ ನೆಪದಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಶಿವಲಿಂಗೇಗೌಡರು ಮಾಡಿದ್ರು. ಈ ಸಮಾರಂಭದ ಮೂಲಕ ಮೇಲ್ನೋಟಕ್ಕೆ ಇದು ಸರ್ಕಾರಿ ಕಾರ್ಯಕ್ರಮ ಎಂಬಂತೆ ಬಿಂಬಿಸಿದ್ರು. ಆದ್ರೂ ಕೂಡ ಇದೊಂದು ಪಕ್ಷದ ಸಮಾವೇಶದಂತೆಯೇ ಭಾಸವಾಯಿತು, ಒಂದು ಪಕ್ಷದ ಸಮಾವೇಶದಂತೆಯೇ ಇತ್ತು. ಅಂಡ್ ಸಮಾವೇಶದ ಉದ್ದಕ್ಕೂ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಾವು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿವಲಿಂಗೇಗೌಡರನ್ನ ಹಾಡಿ ಹೊಗಳಿದರ ಹೊರತು ಎಲ್ಲೂ ಕೂಡ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನದ ಭರವಸೆಯನ್ನ ನೀಡಲಿಲ್ಲ. ಅಂಡ್ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಶಿವಲಿಂಗೇಗೌಡರ ಬೆಂಬಲಿಗರು ಒಂದಿಷ್ಟು ಜನ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನವನ್ನ ನೀಡಲೇಬೇಕು ನೀಡಬೇಕು ಅಂತ ಒಂದಿಷ್ಟು ಕೂಗಾಟವನ್ನ ನಡೆಸೋದ್ರು ಮುಖ್ಯಮಂತ್ರಿಗಳು ಮಾತನಾಡಬೇಕಾದ್ರೆ. ಈ ಸಂದರ್ಭದಲ್ಲಿ ಸಿಎಂ ಗರಂ ಆದ ಪ್ರಸಂಗ ನಡೀತು. ಗರಂ ಆಗಿ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಅಭಿಮಾನಿಗಳು ಯಾವಾಗ ಕೂಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಭಾಷಣಕ್ಕೆ ಅಡ್ಡಿ ಮಾಡಿದ್ರು, ಆಗ ಸಿಎಂ ಭಾಷಣವನ್ನ ಮೊಟಕುಗೊಳಿಸಿ ತಮ್ಮ ಸ್ಥಾನದತ್ತ ವಾಪಸ್ ಬಂದ್ರು. ಅಂಡ್ ಈ ಸಂದರ್ಭದಲ್ಲಿ ಶಿವಲಿಂಗೇಗೌಡರು ಅಂಡ್ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಹೋಗಿ ಅಭಿಮಾನಿಗಳನ್ನ ಸಮಾಧಾನ ಪಡಿಸಿದ್ರು. ಇದಾದ ಮೇಲೆ ಮತ್ತೆ ಭಾಷಣವನ್ನ ಸಿಎಂ ಕಂಟಿನ್ಯೂ ಮಾಡಿದ್ರು. ಆಗ್ಲೂ ಕೂಡ ಎಲ್ಲೂ ಕೂಡ ಸಚಿವ ಸ್ಥಾನದ ಭರವಸೆಯನ್ನ ನೀಡಲಿಲ್ಲ. ಭಾಷಣದ ವೇಳೆ ಶಿವಲಿಂಗೇಗೌಡರು ಸಚಿವರಾಗ್ಲಿಕ್ಕೆ ಅರ್ಹರಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಆದ್ರೆ ಎಲ್ಲೂ ಕೂಡ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಡ್ಲಿಲ್ಲ. ಬಟ್ ಶಿವಲಿಂಗೇಗೌಡರು ಬಹಳ ಎಕ್ಸ್ಪೆಕ್ಟ್ ಮಾಡಿದ್ರು. ಶಿವಲಿಂಗೇಗೌಡರು ಪದೇ ಪದೇ ಅವಕಾಶ ಸಿಕ್ಕಾಗೆಲ್ಲ ತಮಗೆ ಸಚಿವ ಸ್ಥಾನ ಕೊಡುವ ಭರವಸೆಯನ್ನ ಸರ್ಕಾರ ಕೊಟ್ಟಿದೆ ಕೊಟ್ಟಿದೆ ಅಂತ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಆದರೆ ಎಲ್ಲೂ ಕೂಡ ಕಾರ್ಯಕ್ರಮದಲ್ಲಿ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಪರೋಕ್ಷವಾಗಿಯೋ ಅಥವಾ ನೇರವಾಗಿಯೋ ಎಲ್ಲೂ ಕೂಡ ಹೇಳಲಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಶಿವಲಿಂಗೇಗೌಡರಿಗೆ ನಿರಾಸೆ ಆಗಿದೆ ಅಂತಕ್ಕಂಥ ಮಾ ಹೇಳಲಾಗ್ತಾ ಇದೆ, ವ್ಯಾಖ್ಯಾನ ಮಾಡಲಾಗ್ತಾ ಇದೆ ಹಿಂಗೆ. ಅಂಡ್ ಮತ್ತೊಂದು ಮಾತನ್ನ ಹೇಳ್ತಾರೆ, ಮುಂದಿನ ಚುನಾವಣೆ ಅಂತ ಅಂದ್ರೆ ಈ ಈಗ ಆಲ್ರೆಡಿ ನಾಲ್ಕು ಬಾರಿ ಗೆಲ್ಸಿದ್ದೀರಿ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ಇದೇ ರೀತಿ ಗೆಲ್ಸಿ ಅನ್ನೋ ಮೂಲಕ ಎಲ್ಲ ಒಂದ್ ಕಡೆ ಸಚಿವ ಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕಾಯ್ಬೇಕಾ ಅಂತ ಪರೋಕ್ಷವಾದ ಸಂದೇಶವನ್ನ ಕೊಟ್ರ ಅಂತಕ್ಕಂಥ ಮಾತುಗಳು ಕೂಡ ಸಹಜವಾಗಿ ಇಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ನೀವು ಶಿವಲಿಂಗೇಗೌಡ್ರಿಗೆ ಹಾಸನದ ಹಾಸನದವ್ರಿಗೆ, ಯಾಕೆಂತಂದ್ರೆ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಇಂದ ಗೆದ್ದಿರ್ತಕ್ಕಂಥ ಏಕೈಕ ಶಾಸಕರು ಶಿವಲಿಂಗೇಗೌಡರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿದ ಶಿವಲಿಂಗೇಗೌಡರು ಈ ಬಾರಿ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ವಿಧಾನಸಭಾ ಕ್ಷೇತ್ರ ಬಿಟ್ಟರೆ ಇನ್ನೆಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರಿಲ್ಲ. ಹೀಗಾಗಿ ಸ್ಥಳೀಯ ಶಾಸಕರಿಗೆ ಸಚಿವ ಸ್ಥಾನವನ್ನ ಕೊಟ್ಟು ಅವರನ್ನೇ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ಶಾಸಕರಾಗಿ ಶಿವಲಿಂಗೇಗೌಡರು ಅರಸೀಕೆರೆಗೆ ಅನುದಾನದ ಹೊಳೆಯನ್ನೇ ಹರಿಸ್ಕೊಂಡ್ ಬರ್ತಾ ಇದ್ದಾರಲ್ಲ, ಒಂದು ವೇಳೆ ಇಡೀ ಜಿಲ್ಲೆಗೆ ಶಿವಲಿಂಗೇಗೌಡರನ್ನ ಸಚಿವರನ್ನಾಗಿ, ಉಸ್ತುವಾರಿ ಸಚಿವರನ್ನಾಗಿ ಮಾಡಿಬಿಟ್ರೆ ಜಿಲ್ಲೆಯ ಅಭಿವೃದ್ಧಿ ಆಗಬಹುದು ಅಂತಕ್ಕಂಥ ನಿರೀಕ್ಷೆ ಅವರ ಅಭಿಮಾನಿಗಳಲ್ಲಿ. ಅಂಡ್ ಶಿವಲಿಂಗೇಗೌಡರು ಕೂಡ ಇತ್ತೀಚೆಗೆ ಒಂದು ಭಾಷಣದಲ್ಲಿ ಹೇಳಿದ್ರು, ನನಗೆ ಸಚಿವ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನ ಕೊಟ್ಟು ನೋಡಿ ಸ್ಥಳೀಯರಿಗೆ, ಆಮೇಲೆ ಅಂಡ್ ಅವರಲ್ಲಿ ನನಗೆ ಕೊಟ್ಟೆ ಅಂತ ಹೇಳಿಲ್ಲ ಪಾಪ ಅವರು, ಸ್ಥಳೀಯರಿಗೆ ಉಸ್ತುವಾರಿ ಸಚಿವ ಸ್ಥಾನ ಕೊಟ್ಟು ನೋಡಿ ಅಭಿವೃದ್ಧಿ ಹೆಂಗೆ ಅಂತ ತೋರಿಸ್ತೀವಿ ಅಂದ್ರು. ಸ್ಥಳೀಯರು ಅಂತ ಅಂದ್ರೆ ಇರೋದು ಅವ್ರೊಬ್ರೆ, ಹಾಗಾಗಿ ತಮಗೆ ಉಸ್ತುವಾರಿ ಸಚಿವ ಸ್ಥಾನವನ್ನು ಕೊಟ್ರೆ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಿ ತೋರಿಸುತ್ತೇನೆಂಬ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂತೆಯೇ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನವನ್ನು ಕೊಡುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಅದು ಈಡೇರುತ್ತಾ, ಈಡೇರಿದ್ರೆ ಯಾವಾಗ ಈಡೇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ.
ಶಿವಲಿಂಗೇಗೌಡರಿಗೆ ರಾಜಕೀಯ ಭವಿಷ್ಯ ಇದೆ. ಏ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಏ ಕೂತ್ಕೊಳ್ಳ, ಕೂತ್ಕೊಳ್ರಿ. ರಾಜಕೀಯ ಭವಿಷ್ಯ ಇದೆ ಮುಂದಿನ ದಿನಗಳಲ್ಲಿ. ಏ ಕೂತ್ಕೊಳ್ರಿ. ಎಲ್ಲ.
ತಾಳ್ರಿ ತಾಳ್ರಿ ಅಂಜನ.